ಮಧ್ಯರಾತ್ರಿಯಿಂದಲೇ ಹೊಸ ಬಸ್ ಪ್ರಯಾಣ ದರ ಜಾರಿ. ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳಲ್ಲಿ ಶೇಕಡಾ ಹದಿನೈದರಷ್ಟು ಹೆಚ್ಚಳ. ಪ್ರಯಾಣ ದರ ಪರಿಷ್ಕರಿಸಿ ರಾಜ್ಯ ಸರ್ಕಾರ ಅಧಿಕೃತ ಆದೇಶ. ಬಾಣಂತಿಯರ ಸಾವು ತಡೆಗೆ ಮಹಿಳಾ ಆಯೋಗದಿಂದ ಇಪ್ಪತ್ತೆರಡು ಶಿಫಾರಸು. ಸಿಎಂಗೆ ವರದಿ ಸಲ್ಲಿಸಿದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ. ಆಸ್ಪತ್ರೆ ಸಿಬ್ಬಂದಿ, ಔಷಧ ಸಂಗ್ರಹಾಲಯ, ಕ್ಯಾಬಿನ್ ಸೇರಿದಂತೆ ಇಪ್ಪತ್ತೆರಡು ಅಂಶಗಳ ಬಗ್ಗೆ ರಿಪೋರ್ಟ್. ನಾನು ರಾಮರಾಜ್ಯ ಮಾಡದೇ ಇದ್ರೆ ರಾಜಕಾರಣದಲ್ಲಿ ಇರೋದಿಲ್ಲ. ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಖರಿಗೆ ಎಚ್ಡಿಕೆ ತೀವ್ರ ಖಂಡನೆ. ಮೈಸೂರಿನ ಸಾರಾ ಕಲ್ಯಾಣ ಮಂಟಪದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಕುಮಾರಸ್ವಾಮಿ ಶಪಥ. ಡಿಕೆ ಶಿವಕುಮಾರ್ ಇನ್ನು ಆರು ತಿಂಗಳಲ್ಲಿ ಸಿಎಂ ಆಗುವ ಸಾಧ್ಯತೆ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಸಂಸದ ಡಾಕ್ಟರ್ ಸುಧಾಕರ್ ಭವಿಷ್ಯ. ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಸಿಎಂ ಡಿನ್ನರ್ ಮೀಟಿಂಗ್ ಬಗ್ಗೆ ರಿಯಾಕ್ಷನ್. ಭಾರತದಲ್ಲಿ ಎಚ್ಎಂಪಿವಿ ಹರಡುವ ಬಗ್ಗೆ ಭಯ ಪಡೋ ಅಗತ್ಯ ಇಲ್ಲ. ಚೀನಿ ವೈರಸ್ ಬಗ್ಗೆ ಭಯ ಪಡಬೇಡಿ, ಸಾಮಾನ್ಯ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಿ. ದೆಹಲಿಯಲ್ಲಿ ಕೇಂದ್ರ ಆರೋಗ್ಯ ಸಂಸ್ಥೆಯ ಡಾಕ್ಟರ್ ಅತುಲ್ ಗೋಯಲ್ ಸ್ಪಷ್ಟನೆ. ಹದಿನೈದರೊಳಗೆ ಕುಸುಮ್ಸಿ ಮೊದಲ ಹಂತದಡಿ ಸಾವಿರದ ಮುನ್ನೂರು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ. ಉತ್ಪಾದಿತ ವಿದ್ಯುತ್ ರೈತರ ಪಂಪ್ಸೆಟ್ಗಳಿಗೆ ಪೂರೈಕೆ. ತುಮಕೂರಿನಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಮಾಧ್ಯಮಗಳಿಗೆ ಹೇಳಿಕೆ. ನಕ್ಸಲರು ಶರಣಾಗತರಾದರೆ ಸರ್ಕಾರದಿಂದ ಆರ್ಥಿಕ ಹಾಗೂ ಕಾನೂನು ನೆರವು. ನೀವು ಕೂಡ ಪ್ರಜಾತಾಂತ್ರಿಕತೆಯ ಮುಖ್ಯವಾಹಿನಿಗೆ ಬರಬೇಕನ್ನೋದು ನಮ್ಮ ಆಶಯ. ಜನಪರ ಪ್ರಗತಿಪರ ವೇದಿಕೆಗಳು ಸಿಎಂಗೆ ಮನವಿ ಸಲ್ಲಿಸಿದ ಬಳಿಕ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ರಸ್ತೆ ಮೇಲಿಂದ ಪ್ರಪಾತಕ್ಕೆ ಬಿದ್ದ ಯೋಧರನ್ನ ಕರೆದೊಯ್ತಾ ಇದ್ದ ವಾಹನ, ನಾಲ್ವರು ಸೈನಿಕರು ಹುತಾತ್ಮ, ಓರ್ವ ಸೈನಿಕನಿಗೆ ಗಂಭೀರ ಗಾಯ. ಜಮ್ಮು ಕಾಶ್ಮೀರದ ಬಂಡೀಪೋರಾ ಜಿಲ್ಲೆ ಎಸ್ಕೆ ಪೈನ್ ಪ್ರದೇಶದ ವುಲರ್ ವ್ಯೂ ಪಾಯಿಂಟ್ನಲ್ಲಿ ಘಟನೆ. ಗಾಜಾದಲ್ಲಿ ಇಸ್ರೇಲ್ ನಡೆಸಿದ ನಾಲ್ಕು ದಾಳಿಗಳಿಂದ ಐವತ್ತೊಂಬತ್ತು ಮಂದಿ ಸಾವು. ನಾಲ್ನೂರ ಐವತ್ತಾರು ದಿನಗಳಿಂದ ನಡೆದ ಯುದ್ಧದಲ್ಲಿ ನಲವತ್ತೈದು ಸಾವಿರದ ಏಳ್ನೂರ ಹದಿನೇಳು ಮಂದಿ ಸಾವು, ಹತ್ತು ಸಾವಿರದ ಎಂಟುನೂರ ಎಂಬತ್ತಾರು ಮಂದಿಗೆ ಗಾಯ. ಯುದ್ಧದ ನಡುವೆ ಇಸ್ರೇಲ್ ಹಿಜ್ಬುಲ್ಲಾ ನಡುವಿನ ಕದನ ವಿರಾಮ ಮುಂದುವರಿಯುವ ಸಾಧ್ಯತೆ.